gadag ನಲ್ಲಿ ಎರಡು ಮಠಗಳ ಮಧ್ಯೆ ಸಂಘರ್ಷ ಜೋರಾಗಿದೆ. Dingaleshwar ಮತ್ತು Siddarama Sri ನಡುವೆ ಫೈಟ್ ಶುರುವಾಗಿರುವಂಥದ್ದು. ಭಾವೈಕ್ಯತೆ ದಿನ ಅನ್ನೋದು ಏಕ ವ್ಯಕ್ತಿಗೆ ಮೀಸಲಲ್ಲ ಅಂತ ಶಿರಹಟ್ಟಿಯ Dingaleshwar ಹೇಳಿಕೆಗೆ ಇದೀಗ ಸಿದ್ದರಾಮ ಶ್ರೀಗಳು ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಈ ಮೂಲಕ Dingaleshwar ಮತ್ತು ಸಿದ್ದರಾಮ ಶ್ರೀಗಳ ನಡುವೆ ಬಿಗ್ ಫೈಟ್ ನಡೀತಾ ಇದೆ ಅಂತಾನೆ ಹೇಳಬಹುದು. ಶಿರಹಟ್ಟಿಯ ಫಕೀರ Dingaleshwar ಹೇಳಿಕೆಗೆ ಇದೀಗ ಸಿದ್ದರಾಮ ಶ್ರೀಗಳು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಲಿಂಗೈಕ್ಯ ಸಿದ್ಧಲಿಂಗ ಶ್ರೀಗಳ ಜಯಂತಿಯನ್ನ ಭಾವೈಕ್ಯತೆ ದಿನವನ್ನಾಗಿ ಆಚರಿಸೋದಕ್ಕೆ ಆಕ್ಷೇಪ ಕೂಡ ವ್ಯಕ್ತವಾಗಿದೆ. ಇನ್ನು Dingaleshwar ಶ್ರೀಗಳ ಆಕ್ಷೇಪಣೆಗೆ ಉತ್ತರವನ್ನ ಕೊಟ್ಟಿದ್ದಾರೆ ತೋಂಟದ ಸಿದ್ದರಾಮ ಶ್ರೀಗಳು. ಎಸ್, ಭಾವೈಕ್ಯತೆ ದಿನ ಅನ್ನೋದು ಏಕ ವ್ಯಕ್ತಿಗೆ ಮೀಸಲಲ್ಲ. ಇನ್ನು ಜಾತ್ರೆಯ ಕಮಿಟಿಗೆ ಮುಸ್ಲಿಂ ವ್ಯಕ್ತಿಯನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ, ಮಸೀದಿಗಳಿಗೆ ಮಠದ ಜಾಗ ಬಿಟ್ಟುಕೊಟ್ಟಿದ್ದೇವೆ. ಸಿದ್ಧಲಿಂಗ ಶ್ರೀಗಳು ಎಲ್ಲಾ ಸಮುದಾಯಗಳ ಜೊತೆಗೆ ಭಾವೈಕ್ಯತೆಯಿಂದ ಇದ್ರು, ಮಠದಲ್ಲಲ್ಲ ನನ್ನ ಮಸೀದಿಯಲ್ಲಿ ಸಿದ್ಧಲಿಂಗನನ್ನ ಕಾಣಬೇಕೆ ಅಂತ ಶ್ರೀಗಳು ಹೇಳಿದ್ರು. ಇನ್ನೊಬ್ಬರನ್ನ ಟೀಕೆ ಮಾಡಬಾರ್ದು, ನಮ್ಮ ಕೆಲಸ ನಾವು ಮಾಡಿಕೊಂಡು ಹೋಗಬೇಕು ಅಂತ ಇದೀಗ Dingaleshwar ಹೇಳಿಕೆಗೆ ಸಿದ್ದರಾಮ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ಮಠದ ಇತಿಹಾಸ ನೀವು ತೆಗೆದು ನೋಡಿದರೆ ಸಾಕಷ್ಟು ನಮ್ಮ ಮಠದ ಜಮೀನುಗಳನ್ನು ಮಸೀದಿ ಕಟ್ಟುವುದಕ್ಕಾಗಿ ನಾವು ಕೊಟ್ಟೀವಿ. ನಿಮಗೆಲ್ಲ ಗೊತ್ತಿರಬೇಕು. ಮಠದಲ್ಲಿ ಎಲ್ಲ ಜನಾಂಗದವರು ಬರ್ತಾರೆ. ತೋಂಟದಾರ್ಯ ಮಠ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ಜಾತ್ರಾ ಮಹೋತ್ಸವದ ಕಮಿಟಿಗೂ ಕೂಡ ಮುಸಲ್ಮಾನ್ ವ್ಯಕ್ತಿಯನ್ನು ಅಧ್ಯಕ್ಷನನ್ನಾಗಿ ಮಾಡಿದಂಥ ಉದಾಹರಣೆ ಇದೆ. ಇದು ಯಾವುದಾದ್ರೂ ಮಠದಲ್ಲಿ ಇದೇನಾ? ಇತ್ತೀಚೆಗೆ ನಮ್ಮ ಶಾಖಾ ಮಠ ಶಿರೋಳದಲ್ಲಿ ತೋಂಟದಾರ್ಯ ಮಠ, ಅದರ ಜಾತ್ರೆ ನಡೀತು. ಅದರ ಜಾತ್ರಾ ಮಹೋತ್ಸವ ಸಮಿತಿ ಅಧ್ಯಕ್ಷ ನಾನು ಮುಸಲ್ಮಾನ್ ವ್ಯಕ್ತಿಯನ್ನೇ ನಾವು ಮಾಡಿದ್ದೀವಿ.
ಮತ್ತೊಬ್ಬರು ದಲಿತರು.
ಲಾಲ್ ಸಾಬ್ ಅರಗಂಜಿ ಅನ್ನುವಂಥ ವ್ಯಕ್ತಿಯನ್ನೇ ನಾವು ಅದಕ್ಕೆ ಇದನ್ನು ಮಾಡಿದ್ದೀವಿ. ಆ ನಂತರ ಮಠದಲ್ಲಿ ಅನೇಕ ಜನ ಮುಸಲ್ಮಾನ್ ಭಕ್ತರು ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಮುಕ್ತವಾಗಿ ಮಠದ ಬಾಗಿಲು ತೆರೆದದ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಂದ್ರೆ ಜನಾಂಗದವರು ಬರ್ತಾರೆ. ತೋಂಟದಾರ್ಯ ಮಠ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ಜಾತ್ರಾ ಮಹೋತ್ಸವದ ಕಮಿಟಿಗೂ ಕೂಡ ಮುಸಲ್ಮಾನ್ ವ್ಯಕ್ತಿಯನ್ನು ಅಧ್ಯಕ್ಷನನ್ನಾಗಿ ಮಾಡಿದಂಥ ಉದಾಹರಣೆ ಇದೆ. ಇದು ಯಾವುದಾದ್ರೂ ಮಠದಲ್ಲಿ ಇದೇನಾ? ಇತ್ತೀಚೆಗೆ ನಮ್ಮ ಶಾಖಾ ಮಠ ಶಿರೋಳದಲ್ಲಿ ತೋಂಟದಾರ್ಯ ಮಠ, ಅದರ ಜಾತ್ರೆ ನಡೀತು. ಅದರ ಜಾತ್ರಾ ಮಹೋತ್ಸವ ಸಮಿತಿ ಅಧ್ಯಕ್ಷ ನಾನು ಮುಸಲ್ಮಾನ್ ವ್ಯಕ್ತಿಯನ್ನೇ ನಾವು ಮಾಡಿದ್ದೀವಿ.
ಲಾಲ್ ಸಾಬ್ ಅರಗಂಜಿ ಅನ್ನುವಂಥ ವ್ಯಕ್ತಿಯನ್ನೇ ನಾವು ಅದಕ್ಕೆ ಇದನ್ನು ಮಾಡಿದ್ದೀವಿ. ಆ ನಂತರ ಮಠದಲ್ಲಿ ಅನೇಕ ಜನ ಮುಸಲ್ಮಾನ ಭಕ್ತರು ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಮುಕ್ತವಾಗಿ ಮಠದ ಬಾಗಿಲು ತೆರೆದದ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಂದ್ರೆ, ಗುರುಗಳು ಎಲ್ಲ ಜನಾಂಗದವ್ರ ಜೊತೆಗೆ ಅತ್ಯಂತ ಭಾವೈಕ್ಯತೆಯಿಂದ ನಡ್ಕೊಳ್ತಾ ಇದ್ದರು, ಎಲ್ಲರನ್ನ ಪ್ರೀತಿಸ್ತಾ ಇದ್ದರು. ಅವರ ಪ್ರೀತಿ, ವಿಶ್ವಾಸ, ಅಂತಃಕರಣವನ್ನು ಕಂಡಿರುವಂಥ ಮುಸಲ್ಮಾನ ಬಂಧುಗಳು ಏನು ಹೇಳ್ತಿದ್ರು ಅಂದರೆ, ನಾವು ದರ್ಗಾದಲ್ಲಿ ಸಿದ್ಧಲಿಂಗನನ್ನು ಕಾಣಬೇಕು, ಮಠದಲ್ಲಿ ಅಲ್ಲಾನನ್ನು ಕಾಣಬೇಕು ಅಂತ ಹೇಳ್ತಿದ್ರು. ಅಷ್ಟು ಸಾಮರಸ್ಯವನ್ನು ಈ ಮಠ ಇತಿಹಾಸದಲ್ಲಿ ನಡೆಸ್ಕೊಂಡು ಬಂದಿರುವಂಥದ್ದು ನಿಮಗೆಲ್ಲ ಗೊತ್ತು. ಮತ್ತು ಜಗದ್ಗುರು ಡಾಕ್ಟರ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.